ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಸೂಪರ್ ಡೂಪರ್ ಅದೇ ನೋಡ್ರಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಶುರು ಮಾಡಕ್ಕಂತೀನಿ. ಮಾರ್ನಿಂಗ್ ಹೆಂಗೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಆ್ಯಂಡ್ ಈ ವ್ಲಾಗ್ ಬಂದು ಟೋಟಲ್ ಟೂ ಡೇಸ್ ವ್ಲಾಗ್ ಆಗಿರ್ತೈತಿ ನೋಡ್ರಿ. ಸೊ ಎರಡು ದಿನ ಮಾಡಿರುವಂಥ ವ್ಲಾಗ್ನ ಸೊ ಒಂದು ವ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ. ಎಸ್, ಈಗ ನೋಡ್ತಾ ಇರ್ಬೋದು, ನಾಷ್ಟಕ್ಕೆ ಎಲ್ಲ ರೆಡಿ ಮಾಡ್ಕೊಂಡೆ. ಸೊ ಈಗ ಒಗ್ಗರಣೆ ಹಾಕಕ್ಕಂತೀನಿ. ಏನು ನಾಷ್ಟ ಮಾಡಕ್ಕಂತೀನಿ ಅಂತಂದರೆ ಇವತ್ತು ವೆಜಿಟೇಬಲ್ ಪಲಾವ್ ಮಾಡಕ್ಕಂತೀನಿ ನೋಡ್ರಿ. ಹಸ್ಬೆಂಡು ಕ್ಯಾರೆಟು ಬೀನ್ಸ್ ಎಲ್ಲ ಕಟ್ ಮಾಡಿ ಕೊಟ್ಟರು. ಸೊ ಉಳ್ಳಾಗಡ್ಡಿ ಟಮಾಟೆನೋ ಎಲ್ಲ ಕಟ್ ಮಾಡಿಕೊಂಡೆ. ಹಸಿಮೆಣ್ಸಿನ್ಕಾಯಿ ಉದ್ದುದ್ಕ ಕಟ್ ಮಾಡಿರಿ ಅಂತಂದು ಹಸ್ಬೆಂಡ್ಗೆ ಹೇಳಿದೆ. ಅಂದ್ರೆ ಅವರು ಸಣ್ಣಗೆ ಕಟ್ ಮಾಡಿ ಕೊಟ್ಬಿಡ್ತಾರೆ. ಸೊ ನಾಷ್ಟಕ್ಕೆ ಆ್ಯಕ್ಚುಲಿ ಉದ್ದುದ್ದಾಗ ಸೀಳಿ ಒಂದ್ರಾಗ ಆ್ಯಡ್ ಮಾಡಿ ಹಾಕಬೇಕು. ಒಂದು ರೀತಿ ಟೇಸ್ಟು ಚೆನ್ನಾಗಿರ್ತೈತೆ ಮತ್ತು ಮಕ್ಕಳು ಹಸಿಮೆಣ್ಸಿನ್ಕಾಯಿ ಅದು ತಿನ್ನಂಗಿಲ್ಲಲ್ಲ, ಸೊ ತೆಗೆದಿಟ್ಟು ತಿನ್ನೋಕೆ ಈಸಿ ಅನಿಸ್ತೈತಿ. ಅದು ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ತೀವಲ್ಲ, ಬೀನ್ಸ್ನು ಒಂದು ಹಾಕಿರ್ತೀವಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಹಾಕಿರ್ತೀವಿ. ಸೊ ಯಾವ್ದು ಹಸಿಮೆಣ್ಸಿನ್ಕಾಯಿ ಯಾವ್ದು ಬೀನ್ಸ್ ಅನ್ನೋದು ಕನ್ಫ್ಯೂಸ್ ಆಗಿಬಿಡ್ತೈತಿ ಮಕ್ಕಳಿಗೆ ತಿನ್ಬೇಕಾದ್ರೆ. ಸೊ ಹಂಗೆ ಬೀನ್ಸ್ ಅಂತ ಅಂದ್ಕೊಂಡು ತಿಂದು ಆಮೇಲೆ ಖಾರ ಖಾರ ಅಂಥೇಳಿ ತ್ರಾಸು ಮಾಡ್ಕೊತಾರೆ ನೋಡ್ರಿ. ಸೊ ಅವಾಗಿಂದ ಹಿಂಗೆ ಮಾಡಕ್ಕಂತೀನಿ ನಾನು. ಹಸಿಮೆಣ್ಸಿನ್ಕಾಯಿ ಉದ್ದಾಗ ಸೀಳಿ ಹಾಕ್ಬಿಡ್ತೀನಿ ಒಂದ್ರಾಗ ಆ್ಯಡ್ ಮಾಡಿ. ಅವಾಗ ಹಸಿಮೆಣ್ಸಿನ್ಕಾಯಿ ಯಾವುದು ಬೀನ್ಸ್ ಯಾವುದು ಅಂತೇಳಿ ಗೊತ್ತಾಗುತ್ತೆ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು, ವೆಜಿಟೇಬಲ್ ಪಲಾವ್ ರೆಡಿ ಆಯಿತು ನೋಡ್ರಿ. ಮಸಾಲೆ ಕೊಬ್ಬರಿ ಏನೂ ರುಬ್ಬ ಹಾಕಿಲ್ಲ, ಜಸ್ಟ್ ಬರೀ ಚಕ್ಕೆ ಲವಂಗ ಸೊ ಪಲಾವ್ ಎಲೆ ಸೊ ಇದಿಷ್ಟು ಹಾಕಿ ಮಾಡೀನಿ. ಸಖತ್ ಟೇಸ್ಟಿಯಾಗಿತ್ತು. ಸೊ ಅವ್ರನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ದೆ ನೋಡ್ರಿ.
ಸೊ ಓಕೆ ಫ್ರೆಂಡ್ಸ್, ಈಗ ಬ್ರೇಕ್ಫಾಸ್ಟ್ ಆಯಿತು. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಒಂದು ಗ್ಲಾಸ್ ಹಾಲು ಕುಡ್ಕೊಂಡು ಸೊ ಈಗ ನೆಕ್ಸ್ಟು ಜೋಳ ಕ್ಲೀನ್ ಮಾಡಬೇಕು. ಜೋಳ ಹಸ್ಬೆಂಡ್ಗೆ ರೊಟ್ಟಿ ಬೇಕು. ಸೊ ನಿನ್ನೆನ ಆ್ಯಕ್ಚುಲಿ ರೊಟ್ಟಿ ಸ್ವಲ್ಪ ಸ್ವಲ್ಪ ಇತ್ತು ರೊಟ್ಟಿ ಇಟ್ಟು. ಸೊ ಅದು ಎಷ್ಟು ಇತ್ತು ಸೊ ಅಷ್ಟ ಮಾಡಿದೆ. ಒಂದು ಒಂದು ಹತ್ತು ರೊಟ್ಟಿ ಮೇಲೆನ ಅಷ್ಟೇ ಆಗಿದ್ದು. ಸೊ ಅಷ್ಟ ಮಾಡಿದೆ. ನಿನ್ನೆನ ಸರಿಯಾಗಿ ರೊಟ್ಟಿ ಮಾಡಿಲ್ಲ. ಸೊ ಇವತ್ತು ಜೋಳ ಹಸು ಮಾಡಿ ಇವತ್ತು ಹಾಕಿಸ್ಕೊಂಬಂದು ಸೊ ಈಗ ರೊಟ್ಟಿ ಮಾಡಬೇಕು ನೋಡ್ರಿ. ಈಗ ಜೋಳ ಹಸು ಮಾಡೋಣ ಬರ್ರಿ.
ಸೊ ನಮ್ಮ ಕಡೆ ಗೊತ್ತಲ್ಲ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಕಡೆ ರೊಟ್ಟಿ ಇಲ್ಲ ಅಂತಂದ್ರೆ ಒಂದು ದಿನನೂ ನಡೆಯಂಗಿಲ್ಲ. ಸೊ ರೊಟ್ಟಿ ಮಾಡಲಿಲ್ಲ ಅಂದ್ರೆ ಕಟ್ಟಗ್ ರೊಟ್ಟಿಯಾರ ಅಟ್ಲೀಸ್ಟ್ ಇರಬೇಕು ಮನೆ ಒಳಗೆ ಮಾಡಿದ್ದು. ಸೊ ಹಾಗಾಗಿ ಏನು ಮಾಡ್ತೀನಿ ಅಂತಂದ್ರೆ ಡೈಲಿ ಮಾಡುವಂತಾಗ ಒಂದು ಸ್ವಲ್ಪ ನಾಲ್ಕು ಐದು ಒಂದು ಐದಾರು ಸೊ ಈ ರೀತಿ ಸ್ವಲ್ಪ ಹೆಚ್ಚಿಗೆ ಮಾಡಿ ಇಟ್ಕೊತೀನಿ. ಸೊ ಡೈಲಿ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ಟಾಕ್ ಉಳಿತಾವೆ ನೋಡ್ರಿ. ಅಂದ್ರೆ ನಾವು ಹಿಂಗೆ ಏನಾದರೂ ಸ್ಪೆಷಲ್ ಬ್ರೇಕ್ಫಾಸ್ಟ್ ಅದು ಮಾರ್ನಿಂಗ್ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ದಿನ ಅದ ರೊಟ್ಟಿ ಮಾಡ್ಕೊಂಡು ತಿನ್ಬೇಕಾಗ್ತೈತಿ ಹಸ್ಬೆಂಡ್ ಜೋಡಿ. ಸೊ ಅವರು ರೊಟ್ಟಿ ಒಂದು ಬಿಟ್ರೆ ಏನು ಊಟನ ಮಾಡಂಗಿಲ್ಲ ನೋಡ್ರಿ. ಏನಾದ್ರು ಸ್ಪೆಷಲ್ ಮಾಡಿದಾಗ ಅಷ್ಟೇ ಸ್ವಲ್ಪ ಟೇಸ್ಟ್ ಮಾಡ್ತಾರೆ, ಅಷ್ಟು ಬಿಟ್ರೆ ಸೊ ಅದನ್ನು ಹೊಟ್ಟೆ ತುಂಬ ತಿನ್ನಂಗಿಲ್ಲ. ನಮಗೆ ನೋಡಿದ್ರೆ ರೊಟ್ಟಿ ಅಷ್ಟು ಇಷ್ಟ ಆಗಲ್ಲ. ಅಂದ್ರೆ ಬೆಳ ಬೆಳಗ್ಗೆ ತಿನ್ನೋಕೆ ಇಷ್ಟ ಆಗಲ್ಲ, ಮಧ್ಯಾಹ್ನ ಮತ್ತು ರಾತ್ರಿ ತಿಂತೇವಿ. ಸೊ ಹಿಂಗೆ ನಮ್ಮ ಮನೆಯೊಳಗೆ. ಸೊ ನಮಗೆ ನಾಷ್ಟ ಬೇಕು, ಹಸ್ಬೆಂಡ್ಗೆ ಮೂರು ಹೊತ್ತು ರೊಟ್ಟಿ ಬೇಕು. ಆ್ಯಕ್ಚುಲಿ ನೆನೆನ ಕ್ಲೀನ್ ಮಾಡಬೇಕಾಗಿತ್ತು ಜೋಳನ. ಸೊ ಕೆಲ್ಸದ ಇದ್ರೊಳಗೆ ಟೈಮ ಸಿಗಲಿಲ್ಲ. ಸೊ ಇವತ್ತು ಬೆಳಗ್ಗೆ ನಾಷ್ಟ ಮಾಡಿದ ಕೂಡಲೇ ಫಸ್ಟು ಇದಕ್ಕೆ ಕುಂತೀನಿ. ಈಗ ಮೊದಲು ಜೋಳ ಹಸಿ ಮಾಡಿಕೊಂಡು ಸೊ ಇವತ್ತು ಹಾಕ್ಸ್ಕೊಂಬರ್ಬೇಕು ನೋಡ್ರಿ. ನಿನ್ನೆ ಸಂಜೆ ಹೊತ್ತಲೇ ಹಸಿ ಮಾಡಿದ್ರೆ ಸೊ ಹಸ್ಬೆಂಡ್ ಹೋಗಿ ಹಾಕಿಸ್ಕೊಂಬಂದು ಕೊಡ್ತಿದ್ರು. ಸೊ ಇವತ್ತು ನಾನು ಕ್ಲೀನ್ ಮಾಡ್ಕೊಂಡು ನಾನು ಹೋಗಿ ಈಗ ಹಾಕಿಸ್ಕೊಂಡು ಬರಬೇಕು. ನೆಕ್ಸ್ಟ್ ಈಗ ನೋಡ್ರಿ, ತಂಗಿ ಕಾಲ್ ಮಾಡಿದ್ಲು. ಸೊ ಆಕಿನ ಜೊತೆ ಮಾತಾಡಕ್ಕಂತಿದ್ದೆ. ಸೊ ವಿಡಿಯೋ ಕಾಲ್ನಾಗ ಚಿನ್ನ ನೋಡಿ ಎಷ್ಟೊಂದು ದಿನ ಆಗಿತ್ತು. ಸೊ ವಿಡಿಯೋ ಕಾಲ್ ಮಾಡು ಅಂತಂದು ಹೇಳಿದೆ. ಒಂದು ಮೂರ್ನಾಲ್ಕು ದಿನ ಆಗಿತ್ತು, ನೋಡಬೇಕು ಅಂಥೇಳಿ ಅನ್ಸಕತ್ತಿತ್ತು. ಬಟ್ ಆಕಿನ ಫೋನಾಗ ರೀಚಾರ್ಜ್ ಖಾಲಿ ಆಗಿತ್ತು. ಸೊ ರೀಚಾರ್ಜ್ ಮಾಡಿಂದ ವಿಡಿಯೋ ಕಾಲ್ ಮಾಡಿದ್ಲು ನೋಡ್ರಿ. ಕಾಲ್ ಮಾಡಿದ್ಲು, ವಿಡಿಯೋ ಕಾಲ್ ಮಾಡು ನೋಡಬೇಕು ಚಿನ್ನಿನ ಅಂತಂದೆ. ಸೊ ಆ್ಯಕ್ಚುಲಿ ನಾನೀಗ ಡೈಲಿ ವ್ಲಾಗ್ ಮಾಡಕ್ಕಂತಿಲ್ಲ. ಸೊ ನಿಮ್ಮ ಪ್ರಕಾರ ನೆನ್ನೆ ಮತ್ತು ಮೊನ್ನೆ ಹಿಂಗೆ ವಿಡಿಯೋ ಕಾಲ್ನ ಮಾತಾಡ್ದಂಗೆ ಅನ್ಸೈತಿ. ಬಟ್ ನಾನೀಗ ದಿನ ದಿನ ವ್ಲಾಗ್ ಮಾಡಕ್ಕಂತಿಲ್ಲ. ಬಟ್ ವ್ಲಾಗ್ಗಳು ಪೆಂಡಿಂಗ್ ಇರ್ತವೆ. ಸೊ ಅವನ್ನ ಎಡಿಟ್ ಮಾಡಿ ಹಾಕ್ತಿರ್ತೀನಿ ನೋಡ್ರಿ. ಸೊ ನೋಡ್ರಿ ಎಷ್ಟು ಕ್ಯೂಟಾಗಿ ನಗಕ್ಕಂತಾಳ ಅಂತಂದು. ಸೊ ನನಗಂತೂ ಭಾರಿ ಖುಷಿ ಆಗಂತಿತ್ತು ನೋಡ್ರಿ. ನೋಡಿ ನೋಡ್ರಿ ಹೆಂಗೆ ನಗ್ತಾಳ ಅಂತಂದು. ನನಗಂತೂ ಏನೋ ಒಂದು ರೀತಿ ಖುಷಿ ಅನ್ನಿಸ್ತಿರ್ತೈತಿ. ಆಕಿನ ನೋಡಲಿಲ್ಲ ಅಂತಂದ್ರೆ ಸಮಾಧಾನನ ಇರಂಗಿಲ್ಲ ನೋಡ್ರಿ. ವಾರದಾಗ ಅಟ್ಲೀಸ್ಟ್ ಎರಡು ಸಲ ಆದರೂ ಆಕಿ ನೋಡಬೇಕು. ಸೊ ನೋಡ್ತಿದ್ರೆ ಎತ್ಕೋಬೇಕು ಅಂತ ಹೇಳಿ ಅನಿಸ್ತೈತಿ. ಬಟ್ ಏನು ಮಾಡೋದು, ನಾನು ನೋಡ್ರೆ ಬೆಳಗಾವಿ, ಆಕಿ ನೋಡಿದ್ರೆ ಊರಾಗ. ಸೊ ಈ ವಿಡಿಯೋ ಬಂದು ತಂಗಿ ಏನು ಅವರು ಹಸ್ಬೆಂಡ್ ಡ್ಯೂಟಿ ಮಾಡೋ ಜಾಗಕ್ಕೆ ಹೋಗ್ಯಾರಲ್ಲ, ಸೊ ಅದಕ್ಕಿಂತ ಮೊದಲು ಮಾಡಿರೋಂಥದ್ದು ನೋಡ್ರಿ. ಸೊ ಈ ಬ್ಲಾಗ್ನಾಗ ಇವತ್ತು ನೆನ್ಪು ಮಾಡಿಕೊಂಡು ಇದ್ರ ಬ್ಲಾಗ್ನಾಗ ಇನ್ಕ್ಲೂಡ್ ಮಾಡಕ್ಕಂತ ನೋಡ್ರಿ. ಹೆಂಗೆ ಹೊಳ್ ಬೀಳಕಂತ ನೋಡ್ರಿ. ಹೊಳ್ ಬೀಳಕ್ಕೆ ಹೋದ್ಲು, ಮತ್ತೆ ಇನ್ನೊಮ್ಮೆ ಪಲ್ಟಿ ಹೊಡೆದ್ಲು ನೋಡ್ರಿ. ಹೊಳ್ ಬಿದ್ದ ಕೂಡಲೇ ಮತ್ತೊಮ್ಮೆ ಈಗ ಹೊಳ್ ಬೀಳಕಂತಾಳ. ಸೊ ನೋಡ್ತಾ ಇರ್ಬೋದು. ಸೊ ಒಬ್ರು ವ್ಯೂವರ್ನು ಕಮೆಂಟ್ ಹಾಕಿದ್ರು. ಸೊ ಅವ್ರ ಪಾಪುಗ ಮತ್ತು ನಮ್ಮ ಚಿನ್ನಿಗೆ ಟೆನ್ ಡೇಸ್ ಅಷ್ಟ ಡಿಫ್ರೆನ್ಸ್ ಇರೋದು. ಸೊ ಅವ್ರ ಪಾಪು ಫೋರ್ ಮಂತ್ ಇದ್ದಾಗ ಹೊಳ್ ಬಿದ್ದಿತ್ತಂತ. ಸೊ ನಮ್ಮ ಚಿನ್ನನು ಫೋರ್ ಮಂತ್ ಲಾಸ್ಟ್ ಇನ್ನೇನು ಲಾಸ್ಟ್ ವೀಕ್ ಒಳಗೆ ಇನ್ನೇನು ಫೋರ್ ಮಂತ್ ಮುಗಿತೈತಿ ಅಂದಾಗ ಒಮ್ಮೆ ಹೊಳ್ ಬಿದ್ದಾಳ. ಸೊ ಅವಾಗ ಹೊಳ್ ಬಿದ್ದಕ್ಕೆ ಐದು ತಿಂಗಳು ಮುಗಿಯೋ ಹೊತ್ನ್ಯಾಗ ಹೊಳ್ ಬಿದ್ದಾಳ ನೋಡ್ರಿ. ಸೊ ಅವಾಗಿಂದ ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ರಿಪೀಟ್ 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 ಹೊಳ್ ಬೀಳ್ತಿದ್ಲು. ಸೊ ನಾನು ವಿಡಿಯೋ ಕಾಲ್ನಾಗ ನೋಡಿರೋದು, ರಿಯಲ್ ಆಗಂತೂ ನೋಡಲಿಲ್ಲ. ಕಾರ್ತಿಕಕ್ಕೆ ಬಂದಾಗ ನೋಡಬೇಕು ನೋಡಬೇಕು ಅಂತೇಳಿ ಅನ್ಸಿದ್ರೆ ನೋಡಕ್ಕನ ಆಗಲಿಲ್ಲ ನೋಡ್ರಿ. ಆ್ಯಂಡ್ ವೀವರ್ನು ಇವಾಗ ನಿಮ್ಮ ತಂಗಿ ಮಗಳಿಗೆ ಸಿಕ್ಸ್ತ್ ಮಂತ್ ರನ್ನಿಂಗು, ಸೊ ಇವಾಗ ಹೊಳ್ ಬೀಳೋದಕ್ಕಂತೈತೆ ಅಕ್ಕ ಅಂತೇಳಿ, ತ್ರೀ ಮಂತ್ ಇದ್ದಾಗನ ಹೊಳ್ ಬೀಳ್ತಾವೆ ಪಾಪು ಅಂತೇಳಿ. ಎಲ್ಲೋ ಒಬ್ಬೊಬ್ಬರು ತ್ರೀ ಮಂತ್ ಒಳಗೆ ಬೀಳ್ತಾವೆ. ನಮ್ಮ ಮಕ್ಕಳು ಇಬ್ಬರು ಮಕ್ಕಳು ಮತ್ತು ಅನ್ವಿತಾ ಅರ್ವಿನೋ ತ್ರೀ ಮಂತ್ದಾಗ ಹೊಳ್ ಬಿದ್ದಿಲ್ಲ ನೋಡ್ರಿ. ಫೋರ್ ಮಂತ್ ಸೊ ಹಿಂಗೆ ಹೊಳ್ ಬಿದ್ದಾರ. ಸೊ ಚಿನ್ನಿ ಫೋರ್ ಮಂತ್ ಲಾಸ್ಟಿಗೆ ಹೊಳ್ ಬಿದ್ದಾಳ, ಅದು ಒಂದೇ ಸಲ. ಸೊ ಎಲ್ಲ ಮಕ್ಕಳು ಒಂದೇ ರೀತಿ ಇರ್ತಾರ ಅಂತಂದು ಹೇಳಕ್ ಆಗಂಗಿಲ್ಲ. ಒಂದೊಂದು ಮಕ್ಕಳು ಒಂದೊಂದು ರೀತಿ ಇರ್ತಾವ ನೋಡ್ರಿ. ಕೆಲವು ಮಕ್ಕಳು ಫೋರ್ ಮಂತ್ ಒಳಗೆ ಬಿ ಹೊಳ್ ಬಿದ್ರೆ, ಇನ್ನು ಕೆಲವು ಮಕ್ಕಳು ತ್ರೀ ಮಂತ್ ಒಳಗೆ, ಇನ್ನು ಕೆಲವು ಮಕ್ಕಳು ಫೈವ್ ಮಂತ್ ಸಿಕ್ಸ್ತ್ ಮಂತ್ ಒಳಗೆ ಹಿಂಗೆ ಬೀಳ್ತಾರೆ. ಸ್ವಲ್ಪ ಜಾಸ್ತಿ ಮಕ್ಕಳು ದಪ್ಪ ಇದ್ರೆ ಸ್ವಲ್ಪ ಲೇಟ್ ಆಗ್ತೈತಿ ಅವ್ರು ಹೊಳ್ ಬೀಳಕ.
ಸೊ ಈ ರೀತಿ ಇರುತ್ತೆ ನೋಡ್ರಿ.
ಮಮ್ಮಿ ಚಿನ್ನಿ ಅಷ್ಟ ಕ್ಯೂಟ್ ಹಂಗೆ ಕಾಣಕತ್ತಿಳ.
ಹ್ಞೂ ಹೌದು, ಎಷ್ಟು ಕ್ಯೂಟಾಗಿ ಸ್ಮೈಲ್ ಅದು ಮಾಡಕ್ಕಂತಾಳ.
ಮಮ್ಮಿ ಆಕಿನ್ನ ಯಾವಾಗ ಎತ್ಕೋತೇನ್ ಯಾ ಯಾರಿಗ್ ಗೊತ್ತ.
ಈಗ ನೆಕ್ಸ್ಟ್ ಏನು ಮತ್ತೆ ಊರಿಗೆ ಹೋಗ್ತೀವಲ್ಲ ಯಾವಾಗಾರ, ಸೊ ಅವಾಗ ಒತ್ಕೊಳಕಂತ. ಸೊ ಇದು ನೋಡ್ರಿ friends, next day vlog continue ಮಾಡೀನಿ, ಮತ್ತು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬಂದು ಸಬ್ಬಸಿಗೆ ಸೊಪ್ಪಿನ ರೈಸ್ ಮಾಡಿದ್ದೆ. ಸೊ ಮಕ್ಕಳನ್ನೆಲ್ಲ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸಿ ಈಗ ದೇವಸ್ಥಾನಕ್ಕೆ ಬಂದಿದ್ದೆ. ಸ್ವಲ್ಪ ಕೆಲಸ ಇತ್ತು ಹೊರಗೆ, ಜಿಯೋ ಆಫೀಸ್ಗದು ಹೋಗೋದಿತ್ತು. ಸೊ ಹಂಗೆ ಹೆಂಗಿದ್ರು ಹೊಂಟಿನಲ್ಲ, ಎಷ್ಟೊಂದು ದಿನ ಆಗಿತ್ತು ದೇವಸ್ಥಾನಕ್ಕೆ ಬಂದೇ ಇರಲ್ಲ. ಸೊ ದೇವಸ್ಥಾನಕ್ಕೆ ಬಂದು ಹೋದ್ರಾತು ಅಂತೇಳಿ ಬಂದೆ. ಬಂದ ಕೂಡ್ಲೇನ ಇಲ್ಲೊಬ್ರು ಉಡಿ ತುಂಬಿಸ್ಕೊಂಬಾರಮ್ಮ ಅಂತಂದರು. ಸೊ ಹಾಗಾಗಿ ಉಡಿ ಉಡಿ ತುಂಬಿದ್ರು. ಉಡಿ ತುಂಬುವಾಗ ಅವರು ವಿಡಿಯೋಸು ಫೋಟೋಸು ತೊಗೊಳಕಂತಿದ್ರು. ಸೊ ಹಂಗೆ ನಮ್ಮದು ಒಂದು ಸ್ವಲ್ಪ ವಿಡಿಯೋಸ್ ಮಾಡಿಕೊಡ್ರಿ ಅಂತ ಅಂದೆ. ಸೊ ಮಾಡಿ ಕೊಟ್ಟರು ನೋಡ್ರಿ. ಯಾರಾದರೂ ಹಿಂಗೆ ಹೊರಗಡೆ ಔಟ್ಸೈಡ್ ಅದು ಹೋದಾಗ ಇವಾಗೆಲ್ಲ ಗೊತ್ತಲ್ಲ, ಎಲ್ಲಾದರೂ ಹೋದ್ರ ಬಂದ್ರೆ ಫೋಟೋಸು ವಿಡಿಯೋಸು ಮಾಡ್ಕೊತಾರೆ ಆಲ್ಮೋಸ್ಟು. ಸೊ ಅವ್ರೇನಾದರೂ ನನಗೆ ವಿಡಿಯೋಸು ಫೋಟೋಸು ತೆಗೀರಿ ಅಂಥೇಳಿ ಕೊಟ್ರೆ, ಸೊ ನಾನು ಅವ್ರ ಕೈಗೆ ಕೊಟ್ಟು ವಿಡಿಯೋಸ್ ಮಾಡಿಸ್ಕೊಂಡು ಬಿಟ್ಟಿರ್ತೀನಿ. ಸೊ ಎಲ್ಲಾದರೂ ಹಿಂಗೆ ಒಬ್ಬಕಿನ ಹೋದಾಗ, ಸೊ ಆಲ್ರೆಡಿ ಅಲ್ಲಿ ಇಬ್ರು ಇದ್ದರು. ಸೊ ವಿಡಿಯೋಸ್ ಮಾಡ್ಕೊಳಕ್ಕಂತಿದ್ರು. ಸೊ ಹಂಗಾಗಿ ನಂದು ಅಲ್ಲಿ ವಿಡಿಯೋ ಮಾಡಿ ಕೊಟ್ಟರು ನೋಡ್ರಿ. ಅವ್ರದ್ದು ನಮ್ಮದು ವಿಡಿಯೋಸ್ ಮಾಡಬೇಡ್ರಿ ಅಂತಂದರು. ಸೊ ಹಂಗಾಗಿ ಅವ್ರನ್ನೇನು ವಿಡಿಯೋದೊಳಗೆ ಏನು ತಗೋಲಿಲ್ಲ. ಸೊ ಈಗ ದೇವ್ರಿಗೆ ಎಣ್ಣೆ ದೀಪ ಹಚ್ಚಿ ದೇವ್ರ ದರ್ಶನ ಮಾಡಿಕೊಂಡು ಬಂದೆ. ಯಾರೊಬ್ರು ಜನ ಇರಲಿಲ್ಲ ನೋಡ್ರಿ, ಯಾಕಂದ್ರೆ ಏನು ವಾರ ಇಲ್ಲ ಏನೂ ಇಲ್ಲ. ಸೊ ಹಂಗೆ ರಶ್ ರಶ್ ಅನ್ನೋಕೇನು ಒಬ್ಬರು ದೇವಸ್ಥಾನದಾಗ ಇರಲೇ ಇಲ್ಲ, ಎಲ್ಲ ಖಾಲಿ ಖಾಲಿ ಇತ್ತು ದೇವಸ್ಥಾನ. ದರ್ಶನ ತೊಗೊಂಡು ಈಗ ನೋಡ್ರಿ ಎಲ್ಲಿ ಬಂದೀನಿ ಅಂತಂದ್ರೆ ನೆಕ್ಸ್ಟ್ ಈಗ ರಿಲಯನ್ಸಿಗೆ ಬಂದೀನಿ ನೋಡ್ರಿ. ಅದೇ ಇಲ್ಲಿ ಹೇಳಿದ್ನಲ್ಲ, ಸ್ವಲ್ಪ ಜಿಯೋ ಆಫೀಸ್ನಾಗ ಕೆಲಸ ಇತ್ತು, ವೈಫೈದದು ಕನೆಕ್ಟ್ ಆಗ್ತಿರ್ಲಿಲ್ಲ. ಸೊ ಅದ್ರ ಸ್ವಲ್ಪ ವಿಚಾರಿಸ್ಕೊಳಕ ಅಂತೇಳಿ ಬಂದಿದ್ದೆ. ಆ್ಯಂಡ್ ಅಲ್ಲೇ ಜಿಯೋ ಆಫೀಸ್ ಬಾಜುಕನ ಸ್ಯಾಂಡಲ್ಸ್ ಅದು ಇದ್ದು. ಸೊ ನೋಡೋಣ, ನನಗೂ ಸ್ಯಾಂಡಲ್ಸ್ ಅದು ಬೇಕಾಗಿದ್ದು. ಸೊ ಯಾವುದಾದ್ರು ಇಷ್ಟ ಆದ್ರೆ ತೊಗೊಂಡು ಹೋಗುನು ಅಂಥೇಳಿ ನೋಡಕ್ಕಂತಿದ್ದೆ. ಸರ್ಚ್ ಮಾಡಿದೆ, ಯಾವುದು ನನಗೆ ಇಷ್ಟ ಆಗೋ ಥರ ಇರಲಿಲ್ಲ. ಜಾಸ್ತಿ ಅಂದ್ರೆ ಜೆಂಟ್ಸು ಇದ್ದು ನೋಡ್ರಿ, ವುಮೆನ್ಸು ಇದ್ದು. ಸೊ ನನಗೆ ಅಷ್ಟು ಲೈಕ್ ಆಗೋ ಯಾವೂ ಇರಲಿಲ್ಲ. ಶೂಸು ಅದು ಇದ್ದು ನೋಡ್ರಿ. ಆ್ಯಂಡ್ ಅಂತ ಏನು ಸ್ಯಾಂಡಲ್ಸ್ ಯಾವುದೋ ಅಷ್ಟಾಗಿ ಚೆನ್ನಾಗಿರೋ ಥರ ಕಾಣಿಸ್ಲಿಲ್ಲ. ಶೂಸ್ನು ತೊಗೋಬೇಕಾಗಿತ್ತು ಒಂದು ಜೊತೆ, ಸ್ಯಾಂಡಲ್ಸ್ನು ತೊಗೋಬೇಕಾಗೈತಿ. ಸೊ ನೋಡಿರಿ ಈ ರೀತಿಯಾಗಿ ಅದಾವು. ಸೊ ಆಲ್ರೆಡಿ ಈಗ ಶೂ ಎರಡು ಜೊತೆ ಅದಾವು, ಆದರೆ ಈಗ ಒಂದು ಜೊತೆ ಅಂತೂ ಹಳೆವಾಗ್ಯಾವು. ಸೊ ಒಂದು ಜೊತೆ ಅಷ್ಟೇ ಹೊಸವದಾವು. ಸೊ ಹಿಂಗೆ ಡ್ರೆಸ್ ಅದು ವೇರ್ ಮಾಡಿದಾಗ ಜೀನ್ಸ್ ಮ್ಯಾಗದು ಸ್ಯಾಂಡಲ್ಸ್ ಅಷ್ಟು ಚೆನ್ನಾಗಿ ಅನ್ಸಲ್ಲ. ಸೊ ಶೂಸ್ ಇದ್ರೂ ಒಂದು ರೀತಿ ಚೆನ್ನಾಗಿರ್ತೈತಿ ಲುಕ್ ನೋಡೋಕೆ. ಎಸ್ ಫ್ರೆಂಡ್ಸ್, ಈಗ ನೋಡಿರಿ ಜಿಯೋ ಆಫೀಸಿಗೆ ಏನು ಹೋಗಿದ್ನೆಲ್ಲ, ಇನ್ನೊಂದು ತಾಸು ಎರಡು ತಾಸು ಬಿಟ್ಟು ಬರ್ರಿ ಅಂತ ಅಂದರು. ಸೊ ಮತ್ತೆ ಈಗ ಹೊಳ್ಳಿ ಬರಬೇಕು ನೋಡಿರಿ. ಅರವಿಂದ್ ಸ್ಕೂಲಿಂದ ಬರೋ ಟೈಮ್ ಆಗೈತಿ. ಸೊ ಹಾಗಾಗಿ ಈಗ ಮತ್ತೆ ಮನೆ ಕಡೆ ಹೋದ್ರಾತು, ಹೋಗಿ ಅವನ್ನ ಕರ್ಕೊಂಡು ಬಂದ್ರಾತು, ಊಟ ಗೀಟ ಮಾಡಿಸ್ಕೊಂಡು ಅಂತೇಳಿ ಹೊಂಟೆ. ಹೋಗ್ಬೇಕಾದ್ರೆ ಹಂಗೆ ಇಲ್ಲಿ ನೋಡ್ರಿ ಎಷ್ಟು ಬೌಲ್ ಒಳಗೆ ಎಷ್ಟೊಂದು ಐಟಮ್ಸು ತುಂಬಿಸಿಟ್ಟಾರ. ಸೋಂಪು ಕಾಳು ಮತ್ತು ಸೈಂದುಪ್ಪು, ಆಮೇಲೆ ಊಟ ಆಗಿಂದ ತಿನ್ನುವಂತಹ ಸ್ವಲ್ಪ ಸೋಂಕಾಳಂಥವು ಎಲ್ಲ ಎಷ್ಟೊಂದು ವೆರೈಟಿ ಅದಾವೆ ನೋಡ್ರಿ ಅದ್ರೊಳಗನ. ಸೊ ಅದನ್ನ ನೋಡಿಕೊಂಡು ಏನೇನೋ ಯಾವ್ಯಾವ ಏನೇನು ಅಂಥೇಳಿ ಹೆಸ್ರೆಲ್ಲ ಕೇಳಕ್ಕಂದಿದ್ದೆ, ಮರ್ತೋಗ್ಬಿಟ್ಟಿನಿ ಹೆಸ್ರು. ಸೊ ನಮಗೆ ನನಗೆ ಅನಿಸಿದ್ದು ಅದು ಕಲರ್ ಕಲರ್ ಮಿಠಾಯಿ ಅಂತಾರೆ, ನಾವು ಮಿಠಾಯಿ ಅಂತಿದ್ವಿ ನಮ್ಮ ಸ್ಕೂಲ್ ಟೈಮ್ನ್ಯಾಗ. ಸೊ ಅವು ಮತ್ತು ಸೋಂಕಾಳು, ಸೈಂದುಪ್ಪಿತ್ತು, ಮತ್ತು ಇನ್ನು ಯಾವ್ಯಾವ ಇದ್ವು. ಸೊ ಅದನ್ನೆಲ್ಲ ನೋಡಿಕೊಂಡು ಮತ್ತು ರಿಲಯನ್ಸ್ ಒಳಗೆ ಬಂದಿನಲ್ಲ, ಸೊ ಇಲ್ಲಿವರೆಗೂ ಸೊ ಇನ್ನೂ ಟೈಮ್ ಇತ್ತು. ಸೊ ರಿಲಯನ್ಸ್ ಒಳಗೆ ಯಾವುದಾದ್ರು ಸ್ವಲ್ಪ ಚೆನ್ನಾಗಿರೋ ಡ್ರೆಸ್ ಅದಿದ್ರೆ ನೋಡೋಣ, ಯಾವ್ದಾದ್ರು ಇಷ್ಟ ಆದ್ರೆ ತೊಗೊಂಡ್ರಾಯ್ತು ಅಂಥೇಳಿ ಈಗ ಒಳಗೆ ಬಂದೇನಿ. ಡ್ರೆಸ್ ಅದು ನೋಡಕ್ಕಂತೆ ನೋಡ್ರಿ. ನನಗೆ ಆ್ಯಕ್ಚುಲಿ ಡ್ರೆಸ್ ಕ್ರೇಜ್ ಭಾಳ ಐತಿ ಅಂತಂದು ಹೇಳ್ಬೋದು. ಎಲ್ಲಾದರೂ ಹಿಂಗೆ ಮಾರ್ಕೆಟ್ ಕಡೆ ಹೋದಾಗ ಡ್ರೆಸ್ಗಳನ್ನ ನೋಡ್ತಿರ್ತೀನಿ, ಯಾವುದಾದ್ರೂ ಚೆನ್ನಾಗಿರೋದು. ಹಿಂಗೆ ಅದು ಮಾಮೂಲಿ ಹಿಂಗಿರಬಾರ್ದು, ಕಾಮನ್ ಡ್ರೆಸ್ ಥರ. ಸೊ ಸಮಥಿಂಗ್ ಏನಾದರೂ ಸ್ಪೆಷಲ್, ಯೂನಿಕ್, ಹಿಂಗೆ ಏನಾದರೂ ಡಿಸೈನು ಫ್ಯಾನ್ಸಿ ಆಗಿರಬೇಕು. ಸೊ ಆ ಥರ ಡ್ರೆಸ್ಗಳನ್ನ ನಾನು ಲೈಕ್ ಮಾಡ್ತೀನಿ ಅಂತಂದು ಹೇಳ್ಬೋದು. ರೆಗ್ಯುಲರಾಗಿ ನಾವು ಮನೆಗೆ ಯೂಸ್ ಮಾಡೋದಕ್ಕೆ ನಡಿತೈತಿ. ಹಿಂಗೆ ಔಟ್ಸೈಡ್ ಏನಾದರೂ ಫಂಕ್ಷನ್ನು, ಪಾರ್ಟಿ, ಹಿಂಗೇನಾದರೂ ಟ್ರಿಪ್ಪಿಂಗ್ ಹೋಗ್ತೀವಲ್ಲ, ಸೊ ಆವಾಗ ಸ್ವಲ್ಪ ಫ್ಯಾನ್ಸಿಯಾಗಿದ್ರೆ ಚೆನ್ನಾಗಿರ್ತವೆ ಡ್ರೆಸ್ಸು, ನೋಡೋಕ್ಕೂ ಲುಕ್ನು ಚೆನ್ನಾಗಿರ್ತೈತಿ. ಸೊ ಅಂಥ ಡ್ರೆಸ್ಗಳನ್ನ ನಾನು ಸರ್ಚ್ ಮಾಡ್ತಾ ಇರ್ತೇನೆ ನೋಡ್ರಿ. ಯಾರು ಚಂದ ಕಂಡು ಅಂತ ನನಗೆ ಇಷ್ಟ ಆದವು ಅಂತಂದ್ರೆ ತೊಗೊತೀನಿ. ತೀರಾ ಓವರ್ ಫ್ಯಾನ್ಸಿಗಿರೋವನು ನಾನು ಅಷ್ಟು ಇಷ್ಟಪಡಲ್ಲ. ಡೀಸೆಂಟಾಗಿರಬೇಕು ಡ್ರೆಸ್ ಅಂತಂದ್ರೆ ನನಗೆ. ಸೊ ಅಂಥವು ಯಾವಾರ ಹೊಸ ಟೈಪು, ಹೊಸ ಡಿಸೈನ್ ಒಳಗೆ ಯಾವಾರ ಡ್ರೆಸ್ ಬಂದವೇನ ಈ ವರ್ಷ ಅಂತೇಳಿ. ಅಂದ್ರೆ ವರ್ಷ ವರ್ಷಕ್ಕೂ ಮಾರುಕಟ್ಟೆಗೆ ಬರ್ತಾ ಇರ್ತಾವೆ ಹೊಸ ಹೊಸ ಡ್ರೆಸ್ಗಳು. ಸೊ ಅಂಥವನ್ನ ನೋಡಿದೆ. ಆ್ಯಂಡ್ ಈಗ ನೋಡಿರಿ ಕಿಚನ್ ಐಟಮ್ ಸೆಕ್ಷನಿಗೆ ಬಂದೀನಿ. ಸೊ ಇಲ್ಲಿಗ ಒಂದು ಸ್ಟೀಲ್ ಡಬ್ಬ ಬೇಕಾಗಿತ್ತು, ಸ್ಮಾಲ್ ಆಗಿರೋದು. ಸೊ ಅದ ನೋಡಕ್ಕಂತಿದ್ದೆ, ಸಣ್ಣದು ಬೇಕಿತ್ತು. ಅಂದ್ರೆ ಮಕ್ಕಳು ಸ್ಕೂಲ್ಗೆ ರೊಟ್ಟಿ ಮತ್ತು ಚಪಾತಿ, ಹಿಂಗೆ ದೋಸೆ, ಹಿಂಗೆ ಏನಾದ್ರು ಪಲಾವು, ಹಿಂಗೆ ಪಾವು ಬಜ್ಜಿ ಏನಾದರೂ ಮಾಡಿದಾಗ ಬಾಜಿ ಹಾಕಕ್ಕೆ ಬೇಕಲ್ಲ. ಸೊ ಹಸ್ಬೆಂಡ್ನು ಒಂದು ಒಂದು ಆಲ್ರೆಡಿ ಮೂರು ಅದಾವೆ ಬಾಕ್ಸ್ ಇಂಥವು, ಈಗೇನು ತೊಗೊಂಬಂದೆ ನೋಡ್ರಿ. ಈಗ ನೆಕ್ಸ್ಟ್ ಮನೆಗೆ ಬಂದೆ. ಸೊ ನೋಡ್ತಾ ಇರ್ಬೋದು, ಒಂದು ಡಬ್ಬಕ್ಕನ ಎಷ್ಟು ಅಂದ್ರೆ ನೂರ ಎಪ್ಪತ್ತೊಂಬತ್ತು ರೂಪಾಯಿ ಫಿಕ್ಸ್ ರೇಟು, ಒಂದು ರೂಪಾಯಿನೂ ಸರಿಯಂಗಿಲ್ಲ. ಸೊ ಅಲ್ಲಿ ಏನು ಬಿಲ್ ಮಾಡಿರ್ತಾರೆ, ಸೊ ಅದಷ್ಟು ತೊಗೊಂಡು ಬರೋದು ನೋಡ್ರಿ. ಸೊ ತೊಗೊಂಡು ಈಗ ಮನೆಗೆ ಬಂದೆ. ಆಲ್ರೆಡಿ ಮೂರು ಅದಾವ ಅಂತಂದು ಹೇಳಿದ್ನಲ್ಲ. ಸೊ ಎರಡು ಡಬ್ಬ ಅಂತೂ ಹಸ್ಬೆಂಡ್ ತೊಗೊಂಡು ಹೋಗ್ಬಿಡ್ತಾರೆ. ಒಂದು ಡಬ್ಬ ಒಳಗೆ ಡ್ರೈ ಫ್ರೂಟ್ಸ್ ಹಾಕೊಂಡು ಹೋಕ್ಕಾರ, ಇನ್ನೊಂದ್ರೊಳಗೆ ಬಾಜಿ ಹಾಕೊಂಡು ಹೋಕ್ಕಾರ, ಇನ್ನೊಂದು ಅನ್ವಿತಾ ಅರವಿಂದ್ ತೊಗೊಂಡು ಹೋಕ್ಕಾರ. ಸೊ ಒಮ್ಮೊಮ್ಮೆ ಎಕ್ಸ್ಟ್ರಾ ಬೇಕಾಗಿರ್ತೈತಿ ತಮ್ಮಗ ಅಥವಾ ಅನ್ವಿತನ ಒಮ್ಮೊಮ್ಮೆ ಎರಡು ಡಬ್ಬ ತೊಗೊಂಡು ಹೊಕ್ಕಳ. ಸೊ ಅದ್ರ ಸಲುವಾಗಿ ಅಂಥೇಳಿ ಎರಡು ಡಬ್ಬ ತೊಗೊಂಬಿಟ್ಟೆ, ಚೆನ್ನಾಗದವು ಕ್ವಾಲಿಟಿನೂ ಅಂತಂದು. ಸೊ ಮನೆಗೆ ಹೋಗಿ ಮತ್ತು ಅರವಿಂದ್ ಸ್ಕೂಲಿಂದ ಬಂದಿದ್ದ, ಆಲ್ರೆಡಿ ಗೇಟ್ ಹೊರಗೆ ಆಟ ಆಡಕ್ಕೆ ಅಂತಿದ್ದ, ಬಂದು ಹೋಮ್ವರ್ಕ್ ಅದು ಬರ್ಕೊಂಡು ಸೊ ಅವಾಗ ಡ್ರೆಸ್ ಅದು ಚೇಂಜ್ ಮಾಡಿಕೊಂಡು ಹೋಗಿ ಊಟ ಮಾಡಿಸ್ಕೊಂಡು ಮತ್ತೀಗ ನೋಡ್ರಿ ಮ ರಿಲಯನ್ಸಿಗೆ ಬಂದೆ ಮತ್ತು ಜಿಯೋ ಆಫೀಸಿಗೆ. ಸೊ ಒಂದು ಎರಡು ತಾಸು ಬಿಟ್ಟು ಬರ್ರಿ ಅಂದಿದ್ರಲ್ಲ. ಸೊ ಅನ್ವಿತಾ ಮತ್ತು ಸ್ಕೂಲಿಂದ ಬರೋ ಟೈಮ್ ಆಗೈತಿ, ಪಟ್ನ ಈಗ ಅದು ಆಫೀಸ್ ಕೆಲಸ ಮುಗಿಸ್ಕೊಂಡು ಮತ್ತೆ ಮನೆಗೆ ಓಡಬೇಕು. ಸೊ ಅರವಿಂದ್ ಫಸ್ಟ್ ಟೈಮ್ ನೋಡ್ರಿ ಎಸ್ಕಲೇಟ್ರ್ ಒಳಗೆ ಬರಕಂತಿರೋದು. ಸೊ ನಾನಂತೂ ಇದು ಥರ್ಡ್ ಟೈಮ್ ಅಂದ್ರೆ ಫೋರ್ತ್ ಟೈಮ್ ನಾನು ಬರಕಂತಿರೋದಿಲ್ಲಿ ಬೆಳಗಾವಿಗೆ ಬಂದಿಂದ. ಸೊ ನಾನು ನೋಡ್ದಂಗೆ ಇಲ್ಲಿ ಬೆಳಗಾವಿ ಒಳಗೆ ರಿಲಯನ್ಸ್ ಆಫೀಸ್ ಒಳಗೆ ನಾನು ನೋಡ್ರಿ ಈ ಥರ ಎಸ್ಕಲೇಟ್ರ್ ಇರೋದು. ಸೊ ಅರವಿಂದ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಂದು ಹೇಳ್ಬೋದು. ಫುಲ್ ಭಾಳ ಅಂದ್ರೆ ಭಾಳ ಖುಷಿ ಪಟ್ಟ.
ಒಂದು ರೀತಿ ಆಶ್ಚರ್ಯ ಅಂತಾರಲ್ಲ, ಫಸ್ಟ್ ಟೈಮ್ ಏನಾದರೂ ನೋಡಿದಾಗ ಅದೊಂದು ಎಕ್ಸೈಟ್ಮೆಂಟ ಬೇರೆ ಇರ್ತೈತಿ, ಆ ಖುಷಿನ. ಸೊ ಸಿಕ್ಕಾಪಟ್ಟೆ ಖುಷಿ ಪಟ್ಟ ಎಂಜಾಯ್ ಮಾಡ್ದೆ. ಸೊ ಮೇಲೆ ಕೆಳಗೆ ಎರಡು ಕಡೆ ಐತೆ ಅದು. ಸೊ ನಾವು ಎರಡು ಸಲ ಹೋಗ್ಬೋದು ನೋಡ್ರಿ, ಹೋಗುವಾಗ ಎರಡು ಸಲ, ಬರುವಾಗ ಎರಡು ಸಲ. ಸೊ ಸಿಕ್ಕಾಪಟ್ಟೆ ಖುಷಿ ಪಟ್ಟ. ಆ್ಯಂಡ್ ಇನ್ನೊಂದೇನಂದ್ರೆ, ಈ ವಿಡಿಯೋ ನೋಡಿದ್ರೆ ಎಲ್ಲಿ ಅನ್ವಿತಾ ಅಳ್ತಾಳೇನೋ, ಅಕ್ಕಿನ ಬಿಟ್ಟು ಬಂದಿವಿ, ಇಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು, ಒಮ್ಮೆ ಅಂದ್ರೆ ಒಮ್ಮೆ ಕರ್ಕೊಂಡು ಬಂದಿಲ್ಲ ಅನ್ವಿತನ. ಸೊ ಇದಾದ ಫಸ್ಟ್ ಟೈಮ್ ಅರ್ವಿನನ್ನು ಕರ್ಕೊಂಡು ಬಂದಿದ್ದು. ಮತ್ತು ಮಕ್ಕಳು ಹಿಂಗೆ ಸ್ಕೂಲಿಗೆ ಹೋದ ಟೈಮ್ನಾಗ ನಮ್ಮದು ಹೊರಗಡೆ ಕೆಲಸ ಅದು ಮುಗಿಸ್ಕೊಂಡಿರ್ತೀವಿ. ಸೊ ಹಾಗಾಗಿ ಮಕ್ಕಳನ್ನ ಇಲ್ಲಿ ಒನ್ ಟೈಮ್ನ ಕರ್ಕೊಂಡು ಬರೋಕ್ಕಾಗಿಲ್ಲ ನೋಡ್ರಿ. ಇಲ್ಲಿ ಏನು ಕೆಲಸನ ಇರಂಗಿಲ್ಲ. ಹಿಂಗೆ ಏನಾದರೂ ಇತ್ತಾಗ ಏನಾದರೂ ಕೆಲಸದ ಮ್ಯಾಗ ಬಂದಿದ್ವಿ, ಹಿಂಗೆ ರಿಲಯನ್ಸ್ ಆಫೀಸ್ ಒಳಗೆ ಏನಾದರೂ ಜಿಯೋ ಆಫೀಸಿಗೆ ಏನಾದರೂ ಬರೋದಿತ್ತಂದ್ರೆ ಅಷ್ಟೇ ಇತ್ತಾಗ ಬಂದಿರ್ತೀವಿ. ರಿಲಯನ್ಸ್ ಹೋಗ್ರು ನಾವು ಅಂತ ಏನು ಶಾಪಿಂಗ್ ಮಾಡಂಗಿಲ್ಲ. ಸೊ ಏನಾರ ಕೆಲ್ಸದ ಮ್ಯಾಗ ಏನಾರ ಅತ್ತಾಗ ಹೋದ್ರು ಅಂದ ನಾವು ಯಾರೋ ಅಷ್ಟು ಜನನೂ ಇರಂಗಿಲ್ಲ, ಯಾಕಂದ್ರೆ ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಅಲ್ಲಿ. ಸೊ ಹಂಗಾಗಿ ಜನನ ಇರಂಗಿಲ್ಲ ನೋಡ್ರಿ ಅಲ್ಲಿ. ನಾನು ಮತ್ತೆ ನೋಡಿದ್ರೆ ಎಷ್ಟು ಸಲ ಹೋಗಿನ ಅಲ್ಲಿ, ಒಂದು ಮೂರು ನಾಲ್ಕು ಸಲ ಹೋಗಿನ. ಮೂರು ನಾಲ್ಕು ಸಲ ಹೋದ್ರೂ ಒಟ್ಟಂದ್ರೆ ಒಟ್ಟು ಒಮ್ಮೆನೂ ರಶ್ ಅನ್ನೋದು ನೋಡಿಲ್ಲ ಅಲ್ಲಿ. ಸೊ ನೀವೇನಾರ ರೆಗ್ಯುಲರ್ ವ್ಯೂವರ್ಸ್ ನನ್ನ ವ್ಲಾಗ್ ನೋಡ್ತಿದ್ರೆ ರಿಲಯನ್ಸ್ ಒಳಗೆ ನೀವು ಯಾರೆಲ್ಲ ಶಾಪಿಂಗ್ ಮಾಡ್ತೀರಿ ರೆಗ್ಯುಲರ್ ಅಂತಂದು ಕಮೆಂಟ್ ಮಾಡಿ ಹೇಳ್ರಪ್ಪ. ಸೊ ನಾವಂತೂ ಅಲ್ಲಿ ಏನೋ ಹೋದ್ರೆ ಒಂದು ಎರಡು ಐಟಮ್ ಹಿಂಗೆ ತೊಗೊಂಬಂದಿರ್ತೀವಿ ಅಷ್ಟೆ. ಸೊ ಫುಲ್ಲು ಜೋರು ಶಾಪಿಂಗ್ ಅಂತೂ ಅಲ್ಲಿ ನಾವು ಮಾಡಿಲ್ಲ. ಎಸ್ ನೋಡಿರಿ, ರಿಲಯನ್ಸಿಂದ ಮತ್ತು ಮನೆಗೆ ಹೋಗಿ ಮಕ್ಕಳಿಬ್ಬರು ಟ್ಯೂಷನಿಗೆ ಕಳಿಸಿ ಆ್ಯಂಡ್ ಮತ್ತು ನೈಟ್ ಆಯಿತು, ಹಸ್ಬೆಂಡ್ ಡ್ಯೂಟಿಯಿಂದನೂ ಬಂದರು. ಮತ್ತು ಸ್ವಲ್ಪ ಔಟ್ಸೈಡ್ ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು. ಸೊ ಏನು ಕೆಲಸ ಇತ್ತು ಅಂತಂದು ಇನ್ನು ಸ್ವಲ್ಪ ದಿನದೊಳಗನ ಗೊತ್ತಾಗ್ತೈತಿ, ಹೇಳ್ತೀನಿ ಏನು ಕೆಲಸದ ಮ್ಯಾಗ ಹೋಗಿದ್ವಿ ಅಂತಂದು. ಸೊ ಇವಾಗ ಹೇಳಿದ್ರೆ ಅಷ್ಟು ಚೆನ್ನಾಗಿರಂಗಿಲ್ಲ, ಸರ್ಪ್ರೈಸ್ ಇರಂಗಿಲ್ಲ. ಸೊ ನನಗೂ ಹಸ್ಬೆಂಡ್ ಸರ್ಪ್ರೈಸ್ ಕೊಟ್ಟರು ಅಂತಂದು ಹೇಳ್ಬೋದು. ಸೊ ನಾನು ಫುಲ್ ಖುಷಿಯಾಗೀನಿ. ಸೊ ನಾನು ವೆರಿ ಎಕ್ಸೈಟೆಡ್, ಆ ದಿನ ಯಾವಾಗ ಬರುತ್ತಾ ಅಂತಂದು ಕಾಯಕಂತೀನಿ. ಸೊ ಆದಷ್ಟು ಬೇಗ ನಿಮ್ಮ ಜೊತೆನೂ ರಿವೀಲ್ ಮಾಡ್ತೀನಿ ಅದು ಏನು ಸರ್ಪ್ರೈಸು, ಯಾಕೆ ಹೋಗಿದ್ವಿ, ಏನು ಕೆಲಸದ ಮ್ಯಾಗ ಅಂತಂದು. ಎಸ್, ಈಗ ನೋಡ್ರಿ ಮನೆಗೆ ಬಂದು ಹೊಟ್ಟಂತೂ ಹಸಿವು ಆಗಿತ್ತು, ಅಡುಗೆನೂ ಎಲ್ಲ ಇತ್ತು, ಅನ್ನ ಸಾಂಬಾರು, ರೊಟ್ಟಿ ಮತ್ತು ಹಸೆಕಾಯಿ ಹಿಂಡಿ ಮಾಡಿದ್ದೆ. ಸೊ ಹಸೆಕಾಯಿ ಹಿಂಡಿ ಬೆನ್ನಿ ಇತ್ತಂದ್ರೆ ಮುಗಿದು ಹೋಯ್ತು ನನಗೆ ಎರಡು ಹೊಟ್ಟೆ. ಸೊ ಸಖತ್ತಾಗಿರ್ತಂತಂದು ಹೇಳ್ಬೋದು. ಸೊ ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಹಸೆಕಾಯಿ ಹಿಂಡಿ ಮತ್ತು ಬೆನ್ನಿ ರೊಟ್ಟಿ ತಿನ್ನಿರಿ, ಚೆನ್ನಾಗಿರ್ತೈತಿ. ಆ್ಯಂಡ್ ಈಗ ನೋಡ್ರಿ ಹೊರಗೆ ಹೋಗಿದ್ವಲ್ಲ, ಸೊ ಹಂಗೆ ಒಂದೊಂದು ಐಟಮ್ ಬೇಕಾಗಿದ್ದು ಮನೆಗೆ, ಸೋಪು ಮತ್ತು ಸೋಪಿನ ಪೌಡ್ರ್ ಖಾಲಿಯಾಗಿದ್ದು, ಸರ್ಫ್ ಪೌಡ್ರು. ಸೊ ಅದನ್ನು ತಗೊಂಡು ಬಂದ್ವಿ. ಆ್ಯಂಡ್ ಗೋಡಂಬಿ ಒಂದು ತೊಗೊಂಬಂದ್ರಿಲ್ಲ ಮನೆ ಡಿಮಾರ್ಟಿಗೆ ಹೋದಾಗ. ಸೊ ಆ್ಯಂಡ್ ತರಕಾರಿನ ತೊಗೊಂಬಂದಿದ್ವಲ್ಲ, ಸೊ ಅವನ್ನೆಲ್ಲ ಈಗ ಜೋಡ್ಸಾಕಂತೀನಿ. ಟೊಮೊಟೊನು ಹಸಿಮೆಣ್ಸಿನ್ಕಾಯಿ ಎಲ್ಲ ಖಾಲಿಯಾಗಿದ್ದು ತೊಗೊಂಡು ಬಂದೆ. ಆ್ಯಂಡ್ ಆಗ ನೋಡ್ರಿ ಉಳ್ಳಾಗಡ್ಡಿ ತಪ್ಪಲು ಪಲ್ಯ ತೊಗೊಂಬಂದೈತಿ. ಸೊ ನಾಳೆ ಹಿಂಗೆ ಪಲ್ಯ ಮಾಡಕ್ಕಂತಂದು. ಆ್ಯಂಡ್ ಹಂಗೆ ಸ್ವಲ್ಪ ಆರೆಂಜನ್ನು ತೊಗೊಂಡು ಬಂದ್ವಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಮಾಡೋದನ್ನು ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ.